ಈಗ
ಕೇಳ್ತಾನೆ ಜಮೀನು.
ಆತಂಕ ಯಾರಿಗಿರಬೇಕು? ನಾವು ತಪ್ಪು ಮಾಡಿದ್ದೀವಿ ಅಂತಕ್ಕಂಥದ್ದಾದಾಗ ಸಹಜವಾಗಿ ಆತಂಕ ಇರಬೇಕು. ಆದರೆ ಕುಮಾರಣ್ಣ ಅವರು ಇಲ್ಲಿವರೆಗೂ ತಗೊಂಡಿರ್ತಕ್ಕಂಥ ನಿರ್ಣಯಗಳು, ತೀರ್ಮಾನಗಳು ಯಾವ ಎಕ್ಸ್ಚೆಕ್ಕರ್ಗೂ ಕೂಡ 1 ರೂಪಾಯಿ ಸರ್ಕಾರದ ಖಜಾನೆಯ ದುಡ್ಡು ಯಾರಿಗೂ ಕೂಡ ಮೋಸ ಆಗಿಲ್ಲ. ಕನ್ನಡಿಗರ ದುಡ್ಡು ನಮ್ಮಲ್ಲಿ ಸ್ಪಷ್ಟತೆ ಇದೆ. ಹಾಗಾಗಿ ಇಲ್ಲಿ ಆತಂಕ ಪಡ್ತಕ್ಕಂಥ ಪ್ರಶ್ನೆನೇ.
ಕುಮಾರಸ್ವಾಮಿ ಅವ್ರನ್ನ ಬೆದರಿಸುವಂತ ತಂತ್ರವನ್ನ ಈ ಸರ್ಕಾರ ಮಾಡ್ತಾ ಇದೆ. ಈ ಬೆದರಿಕೆಗೆಲ್ಲ ಅಂಜುವಂತ ಮಗ ದೇವೇಗೌಡರ ಕುಟುಂಬದವರು ಯಾರೂ ಇಲ್ಲ ಈ ರಾಜ್ಯದಲ್ಲಿ. ಸರ್ಕಾರ ಆಡಳಿತ ಯಂತ್ರವನ್ನ ದುರುಪಯೋಗ ಮಾಡಿಕೊಂಡು ಅಧಿಕಾರಿಗಳನ್ನ ಮನೆಗೆ ಕಳಿಸಿ ಇಲ್ಲ ಸಲ್ಲದ ಕೆಸರೆರಚಾಟ ಮಾಡಿ ಅವರ ಒಂದು ತೇಜಾವಧ ಮಾಡುವಂತ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದೆ. ಇದಕ್ಕೂ ಜೆಡಿಎಸ್ ಸದನದ ಒಳಗಡೆ ಸದನದ ಹೊರಗಡೆ ಎದುರಿಸುವಂತ ಶಕ್ತಿ ನಮ್ಗಿದೆ. ಅದನ್ನ ನಾವು ಕಾನೂನು ಮುಖಾಂತರ ಏನ್ ಮಾಡ್ಬೇಕೋ ಅದನ್ನ ಮಾಡುವಂತ ಕೆಲಸ ನಾವು ಮಾಡ್ತೀವಿ. ರಾಜ್ಯಪಾಲರ ವಿಚಾರದಲ್ಲಿ ಎಲ್ಲಿ ಕೂಡ ರಾಜಕೀಯ ಮಾಡುವಂತ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಬರ್ತಾ ಇದೆ. ಇವತ್ತು ಕುಮಾರಣ್ಣವರು ಅವ್ರದ್ದು ಏನಿದೆ ಕೋರ್ಟ್ ಅಲ್ಲಿ ತೀರ್ಮಾನ ಆಗಿದೆ, ಅದು ಕಾನೂನಲ್ಲಿ ಏನಿದೆಯೋ ಅದನ್ನ ಹೋರಾಟ ಮಾಡ್ತೀವಿ. ಅದನ್ನು ಬಿಟ್ಟು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡು, ಈ ತರ ಮಾಡಬೇಕು ಅನ್ನೋದನ್ನ ಒತ್ತಾಯ ಮಾಡಿ ರಾಜ್ಯ ಸರ್ಕಾರ ಇವತ್ತು ಎಲ್ಲೋ ಒಂದ್ ಕಡೆ ಕುಮಾರಣ್ಣವರು ಕೇಂದ್ರ ಮಂತ್ರಿಯಾಗಿರತಕ್ಕಂಥದನ್ನ ಅವ್ರ ಕೈಲಿ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಅವ್ರು ಮಾಡುವಂತ ಜನಪರ ಕೆಲಸಗಳು, ಅವ್ರಿಗೆ ಯೋಗ್ಯತೆ ಇದ್ದಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಭದ್ರಾವತಿ ಇರ್ಬೋದು, ಶಿವಮೊಗ್ಗದಿರ್ಬೋದು, ಆ ಕಾರ್ಖಾನೆಗಳ ವಿಚಾರದಲ್ಲಿ ಸಾಕಷ್ಟು ಒಂದು ಅರ್ಜಿ ಕೊಡಕ್ಕೆ ಯೋಗ್ಯತೆ ಇಲ್ಲ. ಇವ್ರು ಇಲ್ಲಿಂದ ವೈಜಾಕಿಂದ ಅಷ್ಟು ಜನ ಆಂಧ್ರದ ಸಂಸದರು, ಮುಖ್ಯಮಂತ್ರಿಗಳು, ಶಾಸಕರು ಎಲ್ಲ ಅವ್ರು ಬೆನ್ಬಿದ್ದು ಇವತ್ತು ಆ ಪ್ರಾಜೆಕ್ಟ್ ನ ಸಕ್ಸಸ್ ಮಾಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಇವತ್ತು ಲೇವಡಿ ಮಾಡ್ತಾರೆ. ಇವತ್ತು ಈ ರಾಜ್ಯ ಸರ್ಕಾರ ಮಂತ್ರಿಗಳು ಕನಿಷ್ಠ ಸೌಜನ್ಯಕ್ಕೆ ಒಂದೇ ಒಂದು ಪತ್ರ ಬರೆದಿಲ್ಲ, ಒಂದು ಬಾರಿ ಒಂದು ಮೀಟಿಂಗ್ ಕರೆದಿಲ್ಲ. ಅಂತಂದ್ರೆ ನಮ್ಮ ರಾಜ್ಯಕ್ಕಾಗುವಂತ ಅನ್ಯಾಯವನ್ನ ಇವತ್ತು ಇದ್ರ ಬಗ್ಗೆ ಮಾತಾಡಕ್ಕೆ ಯಾರಿಗೂ ಯೋಗ್ಯತೆ ಇಲ್ಲ. ಈ ವಿಚಾರವಾಗಿ ಶೇಡಿನ ರಾಜಕಾರಣ, ಷಡ್ಯಂತ್ರ, ಕುತಂತ್ರ ಮಾಡಿಕೊಂಡು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ನಡೀತಾ ಇರತಕ್ಕಂಥದನ್ನ ಜನ ನೋಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಬುದ್ಧಿ ಕಲಿಸುವಂತ ಸಮಯ ಬಹಳ ಹತ್ತಿರದಲ್ಲಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಜೊತೆಗೆ ರಾಜ್ಯ ಸರ್ಕಾರ ಹಣಕಾಸಿನ ವಿಚಾರವಾಗಿ ಇವತ್ತು ಶ್ವೇತಪತ್ರವನ್ನ ಹೊರಡಿಸಬೇಕಾಗಿದೆ. ಹಣಕಾಸು ವಿಚಾರದಲ್ಲಿ ಈ ಗ್ಯಾರಂಟಿ ಯೋಜನೆಗಳಿಗೆ ಹಣ ಇಲ್ಲ ಅಂತ ಒಂದು ಮಂತ್ರಿಗಳು ಹೇಳ್ತಾರೆ, ಇನ್ನೊಬ್ರು ಹೇಳ್ತಾರೆ ಇದನ್ನ ಗ್ಯಾರಂಟಿನೇ ನಿಲ್ಲಿಸ್ಬಿಡಿ ಅಂತಾರೆ ಶಾಸಕರು. ಇದರಲ್ಲಿ ಗೊಂದಲ ಇದೆ ಸರ್ಕಾರದಲ್ಲಿ. ಅದಕ್ಕೋಸ್ಕರ ಗ್ಯಾರಂಟಿ ವಿಚಾರದಲ್ಲಿ ಅದು ಗೃಹಲಕ್ಷ್ಮಿ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಬೇರೆ ಯಾವುದೇ ಇರ್ಬೋದು, ಆ ವಿಚಾರವಾಗಿ ಸದನದಲ್ಲಿ ಶ್ವೇತಪತ್ರವನ್ನ ಹೊರಡಿಸಬೇಕು ಮುಖ್ಯಮಂತ್ರಿಗಳು. ಈ ವಿಚಾರದಲ್ಲಿ 3-3 ತಿಂಗಳು, 4-4 ತಿಂಗಳಾದ್ರೂ ಕೂಡ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇರತಕ್ಕಂಥದನ್ನ ನಮ್ಮ ಯುವ ನಾಯಕರು ನಿಖಿಲ್ ಕುಮಾರಸ್ವಾಮಿ ಅವರು ಹೇಳಿದಂಗೆ ಅದನ್ನು ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡೇ ಮಾಡ್ತೀವಿ ಅನ್ನೋದನ್ನ ಮುಂದಿನ ಇದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಇನ್ನೊಂದು ಕೊನೆಯದಾಗಿ ಸರ್, ಈಗ ನಿನ್ನೆ ಶಿವರಾತ್ರಿ ಪ್ರೋಗ್ರಾಮ್ ಅಲ್ಲಿ ಡಿ.ಕೆ. ಶಿವಕುಮಾರ್ ಅವರು, ಅಮಿತ್ ಶಾ ಅವರು ಸದ್ಗುರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಇದು ಕಾಂಗ್ರೆಸ್ ವಲಯದಲ್ಲೇ ಒಂದು ಚರ್ಚೆ ಸ್ಟಾರ್ಟ್ ಆಗಿದೆ, ಡಿ.ಕೆ. ಶಿವಕುಮಾರ್ ಅವರ ಪರ ವಿರೋಧ ಚರ್ಚೆಗಳು. ಇದಕ್ಕೆ ನಿಮ್ ರಿಯಾಕ್ಷನ್
ನಾಯಕತ್ವಕ್ಕೆ ಒಂದು ಡಿಮ್ಯಾಂಡು, ಡಿಮ್ಯಾಂಡ್ ಕ್ರಿಯೇಷನ್.
ಸರ್, ಈಗ ಆಪರೇಷನ್ ಹಸ್ತ ಕಾಂಗ್ರೆಸ್ನ ಸೆಳೀತಾ ಇದ್ದಾರೆ, ನಿಮ್ಮ ಶಾಸಕರು ಒಂದಷ್ಟು ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳಿದ್ರು. ಆ ವಿಚಾರವಾಗಿ ಏನಾದ್ರು ಶಾಸಕರನ್ನ ವಿಶ್ವಾಸ ತೆಗೆದುಕೊಳ್ಳೋದು, ಮೊನ್ನೆ ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಅಸಮಾಧಾನ ಶಾಸಕರು ಹೊರ ಹಾಕಿದ್ದಾರೆ ನಿಮ್ಮ ಶಾಸಕರೇನೆ, ಸಮನ್ವಯದ ಕೊರತೆ ಇದೆ ಅನ್ನೋದ್ ರೀತಿಯಲ್ಲಿ. ಇದ್ರ ಬಗ್ಗೆ ಏನಾದ್ರು?
ಸರ್? ಅದಕ್ಕೊಂದು ಕಂಪ್ಲೀಟ್ ಮಾಡ್ಬಿಟ್ಟು ಅದಕ್ಕೆ ಉತ್ತರ ಕೊಡಿ.
ಹೇಳಿ ಹೇಳಿ.
ಸದ್ಗುರು ಪ್ರೋಗ್ರಾಮ್ ಅಮಿತ್ ಶಾ ಕಾರ್ಯಕ್ರಮದಲ್ಲಿ ಭೇಟಿಯಾಗಿದ್ರು ಅಮಿತ್ ಶಾ, ಡಿ.ಕೆ.
ಇಲ್ಲಿ ಅದಕ್ಕೇನು ರಾಜಕಾರಣದ ಬಣ್ಣ ಏನು ಕಟ್ಟಬೇಕಾಗಿಲ್ಲ ನನ್ನ ಅಭಿಪ್ರಾಯದಲ್ಲಿ.
ಶಿವಕುಮಾರ್.
ಬಟ್ ಈಗ ನೋಡಿ, ಅಂತಿಮವಾಗಿ ನಿನ್ನೆ ಹೋಗಿರ್ತಕ್ಕಂಥ ಕಾರ್ಯಕ್ರಮ ಏನು ಶಿವರಾತ್ರಿ. ಸೊ ಶಿವರಾತ್ರಿ ಹಿನ್ನೆಲೆಯಲ್ಲಿ ಬಹುಶಃ ಅವ್ರ ಮನೆಗೆ ಬಂದು ಸದ್ಗುರು ಅವರು ಕರೆದಂಥ ಸಂದರ್ಭದಲ್ಲಿ ಅವರು ಶಿವನ ಒಬ್ಬ ಭಕ್ತರಾಗಿ ಆರಾಧಕರಾಗಿ ಹೋಗಿದ್ದಾರೆ ಅಂತಕ್ಕಂಥದ್ದು ನಾವು ಭಾವಿಸ್ಬೋದು. ಇಲ್ಲ, ಶಾಸಕರ ವಿಚಾರವಾಗಿ ಅಣ್ಣ ನಾನೊಂದು ಮಾತು ಹೇಳ್ತೀನಿ. ಇಲ್ಲಿ ನಮ್ಮಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರು ಈಗ ಏನು 19 ಇದ್ದಿದ್ದು ಈಗ 18 ಇಳಿಕೆ ಆಗಿದೆ. ಅದರಲ್ಲಿ ಬಹುತೇಕರು ಅಂದರೆ ನೀವು ಹೆಚ್ಚು ಕಮ್ಮಿ 97, 98, 99.95%ವರೆಗೂ ತಗೊಳ್ಳಿ, ಬಹುತೇಕರು ಇರ್ಬೋದು. ಸಣ್ಣ ಪುಟ್ಟ ಏನಾದರೂ ಮನಸ್ಸುಗಳಲ್ಲಿ ವ್ಯತ್ಯಾಸಗಳಿದ್ದಂಥ ಸಂದರ್ಭದಲ್ಲಿ ಹೊರಗಡೆ ಹಾಕ್ಬೋದು, ಬಂದು ಸಾರ್ವಜನಿಕವಾಗಿ ಮಾಧ್ಯಮದಲ್ಲಿ ಕೂತು ಚರ್ಚೆಯನ್ನು ಮಾಡ್ಬೋದು. ಅದು ನಾವು ನೋಡಿದ್ದೀವಿ, ಇಲ್ಲ ಅಂತ ಅಲ್ಲ. ಬಟ್ ಅದು ಭಾಳ ಬೆರಳೆಣಿಕೆಯಷ್ಟು ಜನ ಅಂತಕ್ಕಂಥದ್ದು ಕೂಡ ನನ್ನ ಸ್ಪಷ್ಟವಾದಂಥ ನಿಲುವು. ಯಾಕೆಂದರೆ ಸನ್ಮಾನ್ಯ ಕುಮಾರಣ್ಣವರು ಡೆಲ್ಲಿಗೆ ಹೋಗಿರ್ಬೋದು, ಡೆಲ್ಲಿಗೆ ಹೋದರೂ ಕೂಡ ಅಥವಾ ನಾನೇ ಇರ್ಬೋದು, ಇವತ್ತು ಒಬ್ಬ ಪಕ್ಷದ ಒಂದು ಕಾರ್ಯಕರ್ತನಾಗಿ ಪ್ರತಿನಿಧಿಯಾಗಿ ಇವತ್ತು ನಮ್ಮ ಜನಪ್ರತಿನಿಧಿಗಳು ಇವತ್ತೇನು ಶಾಸಕರು ಆಯ್ಕೆಯಾಗಿದ್ದಾರೆ, ಎಲ್ಲರನ್ನೂ ಕೂಡ ಇವತ್ತು ವ್ಯಕ್ತಿಗತವಾಗಿ ಒಂದು ವಿಶ್ವಾಸಕ್ಕೆ ತಗೊಂಡೋಗ್ತಕ್ಕಂಥ ಪ್ರಾಮಾಣಿಕ ಕೆಲಸ ನಾವೆಲ್ಲರೂ ಮಾಡ್ತಾ ಇದ್ದೀವಿ. ಹಾಗಾಗಿ ಈಗ ಭಾನುವಾರದ ದಿನ ಕೂಡ ಸೆಷನ್ನು ಸೋಮವಾರದಿಂದ ಪ್ರಾರಂಭ ಆಗ್ತಾ ಇದೆ. ಭಾನುವಾರ
ಸಭೆ ಕರೆದಿದ್ದಾರೆ ಭಾನುವಾರ.
ಬೆಳಗ್ಗೆ ಹತ್ತತ್ರ ಪಕ್ಷದ ಚೌಕಟ್ಟಿನಲ್ಲಿ ಯಾರು ಹಾಲಿ ಮಾಜಿ ವಿಧಾನಸಭಾ ವಿಧಾನ ಪರಿಷತ್ನ ಸದಸ್ಯರುಗಳು ಇವರೆಲ್ಲ ಇದ್ದಾರೆ, ಯಾರ ಅಭ್ಯರ್ಥಿಗಳೆಲ್ಲ ಸೇರಿದಂತೆ ಒಂದು 88 ಜನ ಲಿಸ್ಟ್ ಆಗಿದೆ. 88 members also will be present. I think Radisson ಹೋಟ್ಲಲ್ಲೆಲ್ಲ ಬೆಳಗ್ಗೆ ಒಂದು 11:30 12 ಗಂಟೆಗೆ ಸ್ಥಳನೂ ನಿಗದಿಯಾಗಿದೆ, ದಿನಾಂಕನೂ ಡೇಟು ನಿಗದಿಯಾಗಿದೆ. ಅದು ಬಿಟ್ಟರೆ ಸಂಜೆ ಮತ್ತೆ ಶಾಸಕರ ಜೊತೆ ಕುಮಾರಣ್ಣ ಅವ್ರ ಜೊತೆ ಕೂತು ಏನಿವತ್ತು ಈ ಸರ್ಕಾರದ ಇವತ್ತು ಈಗ ತಾನೇ ನಾವು ಮಾತಾಡ್ಬೇಕಾದ್ರೆ ವೈಫಲ್ಯತೆಗಳ ಬಗ್ಗೆ ಚರ್ಚೆ ಮಾಡಿದೆ, ಇವೆಲ್ಲವನ್ನ ಸದನದಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಸಂಡೇ ಸಂಜೆ ಮತ್ತೆ ಮೀಟಿಂಗ್ ಕರೆದಿದ್ದೀವಿ. ಶಾಸಕರ ಜೊತೆ ಎಲ್ಲ ಸೇರಿ ಕೂತು ಚರ್ಚೆ ಮಾಡ್ತೀವಿ.
ಯಾರು ಪಕ್ಷ ಬಿಟ್ಟು ಹೋಗಲ್ಲ, ಆಪರೇಷನ್ ಕಾಂಗ್ರೆಸ್ ಆಗಲ್ಲ ಅಂತ.
ಪ್ರಶ್ನೆನೇ ಇಲ್ಲಣ್ಣ. ಯಾಕೆಂದ್ರೆ ಯಾಕೆ ಆಪರೇಷನ್ ಕಾಂಗ್ರೆಸ್ಸು ಆಗ್ಲಿಕ್ಕಿಲ್ಲ ಅಂದ್ರೆ ನಿಮಗೆ ಗೊತ್ತಿದೆ, ಈಗ ಕಾಂಗ್ರೆಸ್ 2 ವರ್ಷ ಆಯ್ತು ಅಧಿಕಾರಕ್ಕೆ ಬಂದು.
ಈಗ ನಿನ್ನೆ ಮೊನ್ನೆ 10-10 ಕೋಟಿ ರೂಪಾಯಿ ಅಷ್ಟು ಒಬ್ಬೊಬ್ಬ ಶಾಸಕರಿಗೆ ಅನುದಾನ ಬಿಡುಗಡೆ ಮಾಡಿದ್ದಾರೆ. ಆ 10 ಕೋಟಿ ರೂಪಾಯಿ ಎಲ್ಲಿಗೆ ಸಾಕಾಗ್ತದೆ? ಅವ್ನು ರಸ್ತೆ ಮಾಡಿಸ್ತಾನ, ಗುಂಡಿ ಮುಚ್ಚಿಸ್ತಾನ, ಸ್ಕೂಲ್ ಅಭಿವೃದ್ಧಿ ಕೊಡ್ತಾನ, ಅಥವಾ ಹಾಸ್ಪಿಟಲ್ ನಿರ್ಮಾಣ ಮಾಡಿಸ್ತಾನೆ, ಏನ್ ಮಾಡ್ತಾರೆ? ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ ಇವತ್ತು. ಅಂತ ಪರಿಸ್ಥಿತಿಲಿ ಇವತ್ತು ಕಾಂಗ್ರೆಸ್ನ ಶಾಸಕರೇ ಇದ್ದಾಗ ಇನ್ನ JDS ಶಾಸಕರಿಗೆ ಅವರು ಯಾವ ರೀತಿ ವಿಶ್ವಾಸ ಮೂಡಿಸ್ಬೋದು, ಯಾವ ರೀತಿ ಕರಿಬೋದು, ಯಾತಕ್ಕೋಸ್ಕರ ಕರಿಬೋದು, ಏನ್ ಕೊಡ್ತೀನಿ ಅಂತ ಕರಿಬೋದು? ಆಮೇಲೆ ಇಲ್ಲಿ ನಮ್ಮ ಶಾಸಕರು ಇರ್ತಕ್ಕಂಥವ್ರನ್ನ ಒಂದು ಮಾತು ಹೇಳ್ತೀನಿ, ನಾನು ನೋಡ್ದಂಗೆ ಹಲವಾರು ವರ್ಷಗಳಿಂದ ದೇವೇಗೌಡರು ಸಾಹೇಬ್ರ ಜೊತೆ, ಕುಮಾರಣ್ಣ ಅವ್ರ ಜೊತೆ, ನಮ್ಮ ಕುಟುಂಬದ ಜೊತೆ ಒಂದು ನೆಂಟಿಟ್ಕೊಂಡಿದ್ದಾರೆ. Personally they are very attached. ಹಾಗಾಗಿ ಒಂದು ಮಾತು ಬಂದ್ರೂ ಬೇಕಾದ್ರೆ ನಮ್ಮ ಹತ್ರ ಅವರು ಓಪನ್ ಆಗಿ, ನಾನೇ ಎಷ್ಟೋ ಸಲ ಹೇಳ್ತೀನಿ, ಅಣ್ಣ ಏನಿದ್ರು ಓಪನ್ ಆಗಿ ಎಕ್ಸ್ಪ್ರೆಸ್ ಮಾಡಿ ಹೇಳಿ, ಏನಾರು ನಮ್ಮಲ್ಲೇನಾರು ಲೋಪದೋಷಗಳಿದ್ರೆ ಸರಿಪಡಿಸ್ಕೊಂಡು ಹೋಗ್ತಕ್ಕಂಥದ್ದು ನಾಯಕರ ಹತ್ರ ನಾವೇ ಕೂತ್ ಮಾತಾಡ್ತೀವಿ ಅಂತ ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ. ಹಾಗಾಗಿ ನಮ್ಮಲ್ಲಿ ಆ ರೀತಿ ಯಾರು ಕೂಡ ಆಸಿಲೇಷನ್ ಇರ್ತಕ್ಕಂಥವ್ರು ನನ್ನ ಕಣ್ಗಂತೂ ಕಾಣ್ತಾ ಇಲ್ಲ.